ನನ್ನ ಹೆಸರು Supriya, G H S ಯಳಗೊಂಡಹಳ್ಳಿ, ಇದೇ ಸ್ಕೂಲಲ್ಲಿ ಓದ್ತಕ್ಕಂಥದ್ದು.
ನಿತಿನ್,
ಇಪ್ಪತ್ನಾ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ನಾ ಎಸ್ ಎಲ್ ಸಿಯಲ್ಲಿ ನಾನ್ನೂರ ಅರವತ್ತೊಂದು ಅಂಕಗಳು ತಗೊಂಡಿದ್ದೀನಿ. ಇದಿನ್ನು ನನಗೆ ಈ ರಿಸಲ್ಟ್ ಸಾಲದು, ಇನ್ನೂ ತಗೋಬೇಕಂತಿತ್ತು, ಆದರೆ ಆಗಲಿಲ್ಲ.
ಹೇಗಿತ್ತು, ಹೇಗೆ ಓದ್ತಾ ಇದ್ದೆ, ನಿನ್ನ ಪ್ರಯತ್ನಗಳು ಹೇಗಿತ್ತು, ದಿನಕ್ಕೆ ಎಷ್ಟೊತ್ತು ಓದ್ತಾ ಇದ್ದೆ?
ನಾನು ನಾನು ದಿನಕ್ಕೆ ಫೋರ್ ಅವರ್ಸ್ ಫೈವ್ ಅವರ್ಸ್ ಓದ್ತಾಯಿದ್ದೆ ಅಷ್ಟೇ. ಆದರೆ ಇನ್ನೂ ಓದಬೇಕಾಗಿತ್ತು, ಆದರೆ ಆಗಲಿಲ್ಲ. ಇನ್ನು ಮುಂದೆ ನೀ ಈಗಿರೋ ಟೆಂತ್ ಸ್ಟೂಡೆಂಟ್ಸ್ ನೀವು ನನಗಿಂತ ಜಾಸ್ತಿ ಮಾರ್ಕ್ಸ್ ತಗೊಂಡು ಈ ಸ್ಕೂಲ್ಗೆ ಒಳ್ಳೆ ರಿಸಲ್ಟ್ ತಗೋ ತಗೊಂಡು ಬರಬೇಕಂತ ಆಶಿಸ್ತಾ ಇದ್ದೀನಿ.
ಎರಡು ಕವನಗಳನ್ನು ವಾಚನ ಮಾಡಲಿದ್ದಾರೆ. ಅವರೇ ಸ್ವಂತವಾಗಿ ರಚನೆ ಮಾಡಿ ವಿದ್ಯಾರ್ಥಿಗಳಿಗೆ ತಮ್ಮ ಮುಂದೆ ವಾಚನ ಮಾಡಲಿದ್ದಾರೆ ಶ್ರೀಯುತ ವೆಂಕಟೇಶ್ ಅಯ್ಯರ್ ಸರ್ ಅವರು.
ಕಾಗದ ಬಂದಿದೆ ಬ್ರಹ್ಮ ಬಾಬರದು, ಕಾಗದ ಬಂದಿದೆ ಬ್ರಹ್ಮ ಬಾಬರದು, ಈ ಕಾಗದವನ್ನು ಓದಿಕೊಂಡು ಕಾಲವ ಕಳೆಯಿರೋ, ಈ ಕಾಗದವನ್ನು ಓದಿಕೊಂಡು ಕಾಲವ ಕಳೆಯಿರೋ. ಕಾಲಿಗೆ ಗೆಜ್ಜೆ ಕಟ್ಟಿರೆಂದು ಕಾಗದ ಬಂದಿದೆ, ಹೆಜ್ಜೆ ಹೆಜ್ಜೆಗೂ ಶಿವಬಬರೆಂದು ಕಾಗದ ಬಂದಿದೆ, ಕಾಗದ ಬಂದಿದೆ ಬ್ರಹ್ಮ ಬಾಬರದು. ಆತ್ಮಜ್ಞಾನವ ಆತ್ಮಜ್ಞಾನವ ತಿಳಿಯಿರೆಂದು ಕಾಗದ ಬಂದಿದೆ, ಆತ್ಮಜ್ಯೋತಿಯ ಬೆಳಗಿಸಿರೆಂದು ಕಾಗದ ಬಂದಿದೆ, ಆತ್ಮಜ್ಯೋತಿಯ ಬೆಳಗಿಸಿರೆಂದು ಕಾಗದ ಬಂದಿದೆ, ಆತ್ಮ ರಾಮ ರಾಗಿರೆಂದು ಕಾಗದ ಬಂದಿದೆ, ಕಾಗದ ಬಂದಿದೆ ಬ್ರಹ್ಮ ಬಾಬರದು. ಈ ಕಾಗದವನ್ನು ಓದಿಕೊಂಡು ಕಾಲವ ಕಳೆಯಿರು, ಮುರಳಿಯನ್ನು ಕೇಳಿರೆಂದು ಕಾಗದ ಬಂದಿದೆ, ಮುರಳೀಧರರಾಗಿರೆಂದು ಕಾಗದ ಬಂದಿದೆ, ರಾಜಯೋಗವ ಕಲಿಯಿರೆಂದು ಕಾಗದ ಬಂದಿದೆ, ರಾಜ ಮಹಾರಾಜರಾಗಿರೆಂದು ಕಾಗದ ಬಂದಿದೆ, ಕಾಗದ ಬಂದಿದೆ ಬ್ರಹ್ಮ ಬಾಬರದು. ಈ ಕಾಗದವನ್ನು ಓದಿಕೊಂಡು ಕಾಲವ ಕಳೆಯಿರೋ, ದಾನಾಮೃತವ ಕುಡಿಯಿರೆಂದು ಕಾಗದ ಬಂದಿದೆ, ಲೈಟ್ ಹೌಸ್ ಮೌಂಟ್ ರಾಗಿರೆಂದು ಕಾಗದ ಬಂದಿದೆ, ಮನ್ಕೆ ಶಾಂತಿ ತನ್ನೀರೆಂದು ಕಾಗದ ಬಂದಿದೆ, ಓಂ ಶಾಂತಿ ಓಂ ಶಾಂತಿ ಎನ್ನೀರೆಂದು ಕಾಗದ ಬಂದಿದೆ, ವಿಶ್ವಕ್ಕೆ ಶಾಂತಿ ತನ್ನೀರೆಂದು ಕಾಗದ ಬಂದಿದೆ, ವಿಶ್ವಮಾನವ ರಾಗಿರೆಂದು ಕಾಗದ ಬಂದಿದೆ, ವಿಶ್ವಮಾನವ ರಾಗಿರೆಂದು ಕಾಗದ ಬಂದಿದೆ, ವಿಶ್ವೇಶ್ವರಯ್ಯ ರಾಗಿರೆಂದು ಕಾಗದ ಬಂದಿದೆ, ಕಾಗದ ಬಂದಿದೆ ಬ್ರಹ್ಮ ಬಾಬರದು. ಈ ಕಾಗದವನ್ನು ಓದಿಕೊಂಡು ಕಾಲವ ಕಲಿಯಿರೋ, ರಾಗಿ ಮುದ್ದೆ ತಿನ್ನೀರೆಂದು ಕಾಗದ ಬಂದಿದೆ, ರಕ್ತದಾನವ ಮಾಡಿರೆಂದು ಕಾಗದ ಬಂದಿದೆ, ಕಾಗದ ಬಂದಿದೆ ಬ್ರಹ್ಮ ಬರೆದು, ಈ ಕಾಗದವನ್ನು ಓದಿಕೊಂಡು ಕಾಗವ ಕಡೀರೋ. ಓಂ ಶಾಂತಿ.
ಕೂಡ ತುಂಬಾ ಉತ್ತಮವಾಗಿ ಒಂದು ತಾವೇ ರಚನೆ ಮಾಡಿದಂತಹ ಒಂದು ಪದ್ಯವನ್ನ, ಒಂದು ಕವನವನ್ನ ತಮ್ಮ ಮುಂದೆ ವಾಚನ ಮಾಡಿದ್ದಾರೆ. ಶ್ರೀಯುತರಿಗೆ ತುಂಬ ಹೃದಯದ ಧನ್ಯವಾದಗಳು. ಓಂ ಶಾಂತಿ. ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಲ್ ಸಿ ಪ್ರತಿಭಾ ಪುರಸ್ಕಾರ ಸನ್ಮಾನ ಸಮಾರಂಭದಲ್ಲಿ ಮಿಣಜೇನಹಳ್ಳಿ ಶ್ರೀಯುತ ವೆಂಕಟೇಶ್ ಅಯ್ಯರ್ ರವರು ವಿದ್ಯಾರ್ಥಿಗಳ ಕುರಿತು ಮಾಡಿದಂಥ ಭಾಷಣ. ವೇದಿಕೆಯನ್ನು ಅಲಂಕರಿಸಿದ ಗಣ್ಯ ವ್ಯಕ್ತಿಗಳೇ, ಮುಖ್ಯೋಪಾಧ್ಯಾಯರೇ, ಸಹ ಶಿಕ್ಷಕರೇ ಹಾಗೂ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ದಿನ ತಮ್ಮ ಶಾಲೆಯಲ್ಲಿ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಲ್ ಸಿ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಂಡಿರುತ್ತೀರಿ. ಇದೊಂದು ಶುಭದ ಹಾಗೂ ಜಯದ ಸಂಕೇತ. ಇಂತಹ ಪ್ರತಿಭಾ ಪುರಸ್ಕಾರ ಸಮಾರಂಭ ಎಲ್ಲ ಶಾಲೆಗಳಲ್ಲೂ ತಪ್ಪದೇ ನಡೆದುಕೊಂಡು ಬರಲಿ. ಇದರಿಂದ ವಿದ್ಯಾರ್ಥಿಗಳಲ್ಲಿ ಪರಸ್ಪರ ನಾನು ಮುಂದೆ ಬರಬೇಕೆಂದು ಸ್ಪರ್ಧೆ ಉಂಟಾಗುತ್ತದೆ. ವಿದ್ಯಾರ್ಥಿಗಳು ಉಮ್ಮಂಗ ಉತ್ಸಾಹದಿಂದ ತಮ್ಮ ಜೀವನವನ್ನು ವ್ಯಾಸಂಗದಲ್ಲಿ ತೊಡಗಿಸಿಕೊಂಡಾಗ ಮಾತ್ರ ಸ್ವಗ್ರಾಮಕ್ಕೆ ಹಾಗೂ ತಾನು ಓದಿದ ಶಾಲೆಗೆ ಕೀರ್ತಿಯನ್ನು ತಂದುಕೊಡಲು ಸಹಾಯವಾಗುತ್ತದೆ. ಯಾರಾದರೂ ಹಿರಿಯರು ನಿಮ್ಮನ್ನು ಏನು ಮಾಡುತ್ತಿದ್ದೀ ಎಂದು ಕೇಳಿದಾಗ ನಾವು ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ ಎಂದು ಉತ್ತರ ಕೊಡುತ್ತೀರಿ. ಇದರ ಅರ್ಥ ವಿದ್ಯೆಯನ್ನು ಅಭ್ಯಾಸ ಮಾಡುತ್ತಿದ್ದೀವಿ ಎಂದು. ಇದು ನಿರಂತರವಾಗಿರಲಿ. Practice makes man perfect. ಈಗ ನಮ್ಮ ಕಾರ್ಯಕ್ರಮಕ್ಕೆ ಯಳಗೊಂಡಹಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯಿಂದ ಶ್ರೀಯುತ ರಮೇಶ್ ಸರ್ ಅವರು ಆಗಮಿಸಿದ್ದಾರೆ, ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಅವ್ರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಶಾಲೆಯಿಂದ ನಮ್ಮ ಶಾಲೆಗೆ ಎಂಟನೇ ತರಗತಿಗೆ ಬಂದು ದಾಖಲಾಗಿದ್ದಾರೆ. ಅಲ್ಲಿ ಏಳನೇ ತರಗತಿ ಅಂದರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಏಳನೇ ತರಗತಿಯಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಗಳಿಸಿದಂತಹ ಮೂರು ವಿದ್ಯಾರ್ಥಿಗಳನ್ನು ಈಗ ಓದ್ತೇನೆ. ಅವರು ಬಂದು ಸನ್ಮಾನವನ್ನು ಸ್ವೀಕರಿಸ್ತಾರೆ. ಪ್ರಥಮ ಬಹುಮಾನವನ್ನ ಮದನ್ ಎನ್, ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥವರು ಲಕ್ಷ್ಮೀಪ್ರಿಯ ಆರ್, ಮೂರನೇ ಸ್ಥಾನದಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿನಿ ಸುಷ್ಮಿತಾ ಕೆ ಎನ್.